ಎಲ್ಲರಿಗೂ ನಮಸ್ಕಾರ. ನಾನು ಚೈತ್ರಾ ಪ್ರಮೋದ್, ಕನ್ನಡ ಶಿಕ್ಷಕಿ. ಮಕ್ಕಳೇ, ಇಂದಿನ ತರಗತಿಯಲ್ಲಿ ನಾನು ಇವತ್ತು ನೀವು ಬರೆದಿರುವಂತಹ ಎರಡ್ ಸಾವಿರದ ಇಪ್ಪತ್ತಾರರ ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿ ಪೂರ್ವ ಸಿದ್ಧತಾ ಪರೀಕ್ಷೆ ಒಂದರ ಪ್ರಥಮ ಭಾಷೆ ಕನ್ನಡ ವಿಷಯದ ಉತ್ತರ ಪತ್ರಿಕೆಯನ್ನು ನಾನಿವತ್ತು ತಿಳಿಸ್ತಾ ಹೋಗ್ತೀನಿ. ಹಾಗಾದ್ರೆ ಬನ್ನಿ ತಿಳಿತಾ ಹೋಗೋಣ. ನೋಡಿ, ಮೊದಲನೇ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಇಲ್ಲಿ ಆರು ಪ್ರಶ್ನೆಗಳು ಇರುತ್ತೆ, ಆರು ಅಂಕಗಳು ಈ ಪ್ರಶ್ನೆಗಳಿಗೆ ಇರುತ್ತೆ. ನೀವು ಆರಾಮಾಗಿ ಗಳಿಸ್ತಾ ಹೋಗ್ಬೋದು. ನೋಡಿ, ಮೊದಲನೇ ಪ್ರಶ್ನೆ, ಚ ವರ್ಗದ ಅನುನಾಸಿಕ ಅಕ್ಷರ ಅಂತ ಕೇಳಿದ್ದಾರೆ. ಅನುನಾಸಿಕ ಅಕ್ಷರ ಅಂದ್ರೆ ಮೂಗಿನ ಸಹಾಯದಿಂದ ಉಚ್ಚಾರ ಮಾಡುವಂತಹ ಅಕ್ಷರವನ್ನ ಅನುನಾಸಿಕ ಅಕ್ಷರ ಅಂತ ಹೇಳಿ ಕರೀತಾರೆ. ಚ, ಛ, ಜ, ಝ, ಞ ಯಾವುದು? ಆಪ್ಷನ್ ಬಿ, ಇದು ಸರಿಯಾದ ಉತ್ತರ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಅತ್ಯವಸರ ಪದವು ಈ ಸಂಧಿಗೆ ಉದಾಹರಣೆಯಾಗಿದೆ. ಆಪ್ಷನ್ಸ್ ಕೊಟ್ಟಿದ್ದಾರೆ, ಅನುನಾಸಿಕ, ಎಣ್, ವೃದ್ಧಿ ಹಾಗೂ ಜಷ್ಟ್ವ ಅಂತ ಹೇಳಿ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಆಪ್ಷನ್ ಬಿ ಎಣ್ ಸಂಧಿ. ಅಂದ್ರೆ ಪೂರ್ವ ಪದದಲ್ಲಿರುವ ಇ, ಈ, ಉ, ಉ, ರು ಕಾರಕ್ಕೆ ಸಂಧಿಯಾಗಬೇಕಾದ್ರೆ ಇ ಈ ಕಾರಕ್ಕೆ ಯಕಾರ, ಉ ಉ ಕಾರಕ್ಕೆ ವಕಾರ, ರು ಕಾರಕ್ಕೆ ರಾಕಾರ ಆದೇಶವಾಗಿ ಬಂದ್ರೆ ಅದನ್ನ ಏನಂತ ಕರೀತಾರೆ? ಎಣ್ ಸಂಧಿ ಅಂತೇಳಿ ಕರೀತಾರೆ. ಹಾಗಾದ್ರೆ ಅತ್ಯವಸರ ಎಣ್ ಸಂಧಿಗೆ ಬರುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಒಂದು ಪದವನ್ನು ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ವಾಕ್ಯವನ್ನು ಹೇಳುವಾಗ ಬಳಸಬೇಕಾದ ಲೇಖನ ಚಿಹ್ನೆ. ಅಂದ್ರೆ ಒಂದು ಪದ ಅಥವಾ ವಾಕ್ಯವನ್ನು ಹೇಳ್ಬೇಕಾದ್ರೆ ಅದಕ್ಕೆ ಸಮಾನವಾದಂತಹ ಅರ್ಥವನ್ನ ನಾವು ಹೇಳ್ತಾ ಹೋಗ್ತೀವಿ. ಅದಕ್ಕೆ ಯಾವ ಚಿಹ್ನೆಯನ್ನ ಬಳಸ್ತೀವಿ? ಉತ್ತರ ಆವರಣ ಚಿಹ್ನೆ. ಅಂದ್ರೆ ಬ್ರಾಕೆಟ್ ಅಲ್ಲಿ ಅದಕ್ಕೆ ಕರೆಕ್ಟ್ ಆನ್ಸರ್ ಉತ್ತರವನ್ನ ಅದೇ ಉತ್ತರವನ್ನ ಅಂದ್ರೆ ಅದಕ್ಕೆ ಸಮಾನ ಅರ್ಥ ಕೊಡುವಂತಹ ಉತ್ತರವನ್ನ ನಾವು ಬ್ರಾಕೆಟ್ ಅಲ್ಲಿ ಹಾಕ್ತಿವಲ್ಲ, ಅದಕ್ಕೆ ಅದನ್ನ ಆವರಣ ಚಿಹ್ನೆ ಅಂತೇಳಿ ಕರೀತಾ ಹೋಗ್ತೀವಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಹೋದಾನು ಪದವು ಈ ಕ್ರಿಯಾರೂಪಕ್ಕೆ ಸೇರಿದೆ. ಆಪ್ಷನ್ಸ್ ಕೊಟ್ಟಿದ್ದಾರೆ, ನಿಷೇಧಾರ್ಥಕ, ಸಮಾನಾರ್ಥಕ, ವಿದ್ಯಾರ್ಥಕ, ಸಂಭಾವನಾರ್ಥಕ. ಉತ್ತರ ಆಪ್ಷನ್ ಡಿ ಸಂಭಾವನಾರ್ಥಕ. ಅಂದ್ರೆ ಕ್ರಿಯೆಯು ನಡೆಯುವಲ್ಲಿ ಸಂಶಯ ಅಥವಾ ಊಹೆ ತೋರುವಲ್ಲಿ ಧಾತುಗಳ ಮೇಲೆ ಅಖ್ಯಾತ ಪ್ರತ್ಯಯಗಳು ಸೇರಿ ಏನಾಗ್ತಾ ಹೋಗುತ್ತೆ? ಸಂಭಾವನಾರ್ಥಕ ಕ್ರಿಯಾಪದಗಳು ಅನ್ನಿಸ್ತವೆ. ಹಾಗಾದ್ರೆ ಇದು ಯಾವುದು? ಸಂಭಾವನಾರ್ಥಕ ಕರೆಕ್ಟ್ ಆನ್ಸರ್. ನೆಕ್ಸ್ಟ್ ನೋಡಿ, ಐದನೇದು, ಸಪ್ತಮಿ ವಿಭಕ್ತಿಯ ಕಾರಕಾರ್ಥವಿದು. ಆಪ್ಷನ್ಸ್ ಕೊಟ್ಟಿದ್ದಾರೆ, ಕರಣಾರ್ಥ, ಅಧಿಕರಣ, ಸಂಪ್ರದಾನ, ಅಪಾದಾನ. ನಾನು ವಿಭಕ್ತಿ ಪ್ರತ್ಯಯ ಮಾಡ್ಬೇಕಾದ್ರೆ ಹೇಳಿದ್ದೆ, ಹಳಗನ್ನಡ ಆಗ್ಲಿ ಹೊಸಗನ್ನಡ ಆಗ್ಲಿ ಕಾರಕಾರ್ಥಗಳನ್ನ ಕೇಳ್ತಾರೆ, ಅದನ್ನ ನೀವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ. ಹಾಗಾದ್ರೆ ಇಲ್ಲಿ ಕಂಪಲ್ಸರಿ ಒಂದು ವಿಭಕ್ತಿ ಪ್ರತ್ಯಯವನ್ನ ಕೇಳೇ ಕೇಳ್ತಾರೆ. ಇಲ್ಲಿ ಸಪ್ತಮಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಕೇಳಿದ್ದಾರೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಬಿ, ಅಂದ್ರೆ ಅಧಿಕರಣ.
ನೆಕ್ಸ್ಟ್ ಆರನೇ ಪ್ರಶ್ನೆ, ತಲೆನೋವು ಪದದಲ್ಲಿರುವ ಸಮಾಸ ಬಿಡಿಸ್ಕೋಬೇಕು. ಪೂರ್ವ ಪದ ಮತ್ತು ಉತ್ತರ ಪದ. ತಲೆಯಲ್ಲಿ ಪ್ಲಸ್ ನೋವು ಏನಾಗುತ್ತೆ? ತಲೆನೋವು ಆಗುತ್ತೆ. ಅಂದ್ರೆ ಎರಡು ನಾಮಪದಗಳಿರುತ್ತೆ, ಎರಡು ನಾಮಪದಗಳು ಇದ್ದು ಉತ್ತರ ಪದವೇ ಪ್ರಧಾನವಾಗಿದ್ದರೆ ಅದನ್ನ ಏನಂತ ಕರಿತೀವಿ ನಾವು? ತತ್ಪುರುಷ ಸಮಾಸ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಇದು ಸರಿಯಾದ ಉತ್ತರ ತತ್ಪುರುಷ ಸಮಾಸ. ನೆಕ್ಸ್ಟ್ ಎರಡನೇ ಮೇನು, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೆಯ ಪದಕ್ಕೆ ಸರಿ ಹೊಂದುವ ಸಂಬಂಧಿ ಪದವನ್ನ ಬರೆಯಿರಿ. ಇದು ಕೂಡ ನಾಲ್ಕು ಪ್ರಶ್ನೆ ಇರುತ್ತೆ, ನಾಲ್ಕು ಅಂಕಗಳು, ಇದನ್ನು ನೀವು ಗಳಿಸ್ತಾ ಹೋಗ್ಬೋದು. ಏಳನೇ ಪ್ರಶ್ನೆ ತತ್ಸಮ ತದ್ಭವ ಕೇಳಿದರೆ ಪ್ರತಿಹಾರಿ ಅಂದ್ರೆ ಪಡಿಯರ, ಸಂದೇಹ ಅಂದ್ರೆ ಸಂದಯ. ಸರಿಯಾದ ಉತ್ತರ ಸಂದಯ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಹನ್ನೆರಡು ಸಂಖ್ಯಾವಾಚಕ. ಹಾಗಾದ್ರೆ ಮೂಡಣ ಯಾವ್ದು ಬರುತ್ತೆ? ಮೂಡಣ ಅಂದ್ರೆ ದಿಕ್ಕುಗಳನ್ನ ಸೂಚಿಸುತ್ತೆ. ಅಂದ್ರೆ ಹನ್ನೆರಡು, ಒಂದು, ಎರಡು, ಮೂರು ಇವೆಲ್ಲ ಸಂಖ್ಯೆಗಳನ್ನ ಸೂಚಿಸೋದ್ರಿಂದ ಸಂಖ್ಯಾವಾಚಕ ಆಯ್ತು. ಮೂಡಣ ಇದು ಯಾವ್ದನ್ನ ತೋರಿಸುತ್ತೆ ಅಂದ್ರೆ ದಿಕ್ವಾಚಕವನ್ನ ತೋರಿಸುತ್ತೆ, ದಿಕ್ವಾಚಕವನ್ನ ತೋರಿಸುತ್ತೆ. ಅಂದ್ರೆ ದಿಕ್ಕುಗಳನ್ನ ತೋರಿಸೋದ್ರಿಂದ ಮೂಡಣ, ಪಡುವಣ, ತೆಂಕಣ, ಬಡಗಣ, ಈಶಾನ್ಯ, ನೈಋತ್ಯ, ಆಗ್ನೇಯ ಇವೆಲ್ಲ ದಿಕ್ಕುಗಳನ್ನ ತೋರಿಸೋದ್ರಿಂದ ಏನಾಯ್ತು? ಇದು ದಿಗ್ವಾಚಕ ಆಯ್ತು. ನೆಕ್ಸ್ಟ್ ಒಂಬತ್ತನೆಯ ಪ್ರಶ್ನೆ, ನಿನಗಾಗಿ ತದ್ದಿತಾಂತಾವ್ಯಯ. ಚೆಲುವಿಕೆ ಯಾವುದು? ಉತ್ತರ ತದ್ದಿತಾಂತ ಭಾವನಾಮ. ಹೇಗೆ? ಚೆಲುವಿನ ಭಾವ ಚೆಲುವಿಕೆ, ಜಾಣನ ಭಾವ ಜಾಣತನ. ಹಾಗಾದ್ರೆ ಇದು ಸರಿಯಾದ ಉತ್ತರ. ಚೆಲುವಿಕೆ ಅಂದ್ರೆ ತದ್ದಿತಾಂತ ಭಾವನಾಮ, ಚೆಲುವಿನ ಭಾವ ಚೆಲುವಿಕೆ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ಉಂಟು ಕ್ರಿಯಾರ್ಥಕಾವ್ಯಯ. ಕೂಡಲೇ ಇದು ಸಮಾನಾರ್ಥಕ ಅವ್ಯಯ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಮೂರನೇ ಮೇನು, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಏಳು ಪ್ರಶ್ನೆ ಇರುತ್ತೆ, ಒಂದೊಂದು ವಾಕ್ಯದಲ್ಲಿ ಬರೆಯೋದು. ಏಳು ಉತ್ತರಗಳನ್ನ ನೀವು ಪಾಠಗಳನ್ನ ಚೆನ್ನಾಗಿ, ಪದ್ಯಗಳನ್ನ ಚೆನ್ನಾಗಿ ಕಲ್ತ್ಕೊಂಡಿದ್ರೆ ಆರಾಮಾಗಿ ನೀವು ಇದರಲ್ಲಿ ಗಳಿಸ್ತಾ ಹೋಗ್ಬೋದು ಅಂಕಗಳನ್ನ. ಹನ್ನೊಂದನೇ ಪ್ರಶ್ನೆ ನೋಡಿ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಯಾವ ವಿಚಾರವಾಗಿ ತರಬೇತು ಕೊಡುತ್ತವೆ? ಉತ್ತರ, ಪ್ರಾಣಿಗಳು ತಮ್ಮ ಮಕ್ಕಳಿಗೆ ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರಗಳ ವಿಷಯವಾಗಿ ತರಬೇತು ಕೊಡುತ್ತವೆ. ನೆಕ್ಸ್ಟು, ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ಏಕೆ ಹೋಗಿದ್ದರು? ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ಏಕೆ ಹೋಗಿದ್ದರು ಅಂತ ಇದೆ. ಅಂದ್ರೆ ಶಾನುಭೋಗರು ಚಿಕ್ಕನಾಯಕನಹಳ್ಳಿಗೆ ಇರಸಾಲಿಗೆ ಹೋಗಿದ್ದರು. ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಪ್ರವಾಸ ಕುರಿತು ಬೇಕನನ್ನು ಹೇಳಿದ ಮಾತು ಯಾವುದು? ಪ್ರವಾಸವನ್ನ ಕುರಿತು ಬೇಕನನ್ನು ಹೇಳಿದ ಮಾತು ಪ್ರವಾಸವು ಶಿಕ್ಷಣದ ಒಂದು ಭಾಗವಾಗಿದೆ ಎಂದು ಹೇಳಿದ್ದಾನೆ. ಹಾಗಾದ್ರೂ ಬರಿಬಹುದು, ಹೀಗಾದ್ರೂ ಬರಿತಾ ಹೋಗ್ಬೋದು. ನೆಕ್ಸ್ಟ್, ರಾಜಗೃಹ ಪಟ್ಟಣದ ಅರಸ ಯಾರು? ಉತ್ತರ, ರಾಜಗೃಹ ಪಟ್ಟಣದ ಅರಸ ಸುಬಲ.
ಹದಿನೈದನೇ ಪ್ರಶ್ನೆ, ಹಲಗಲಿಯನ್ನ ಲೂಟಿ ಮಾಡಲು ಆದೇಶಿಸಿದವರು ಯಾರು? ಉತ್ತರ, ಹಲಗಲಿಯನ್ನ ಲೂಟಿ ಮಾಡಲು ಆದೇಶಿಸಿದವರು ಕಾರಾ ಸಾಹೇಬ ಅಂತಾದ್ರೂ ಬರೀಬಹುದು, ಅಥವಾ ಅಲೆಕ್ಸಾಂಡರ್ ವಿಲಿಯಂ ಕರ್ರೆ ಎಂಬ ಬ್ರಿಟಿಷ್ ಅಧಿಕಾರಿ ಅಂತಾದ್ರೂ ನೀವು ಬರೀಬಹುದು. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಭಾರ್ಗವ ಎಂದರೆ ಯಾರು? ಉತ್ತರ, ಭಾರ್ಗವ ಎಂದರೆ ಪರಶುರಾಮ. ಹದಿನೇಳನೇ ಪ್ರಶ್ನೆ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆಗಳು ಹೇಗೆ ಹಾಡುತ್ತಿವೆ? ಉತ್ತರ, ವಸಂತ ಮುಖ ತೋರಲಿಲ್ಲ ಕವನದಲ್ಲಿ ಕೋಗಿಲೆಗಳು ಮನದುಂಬಿ ಹಾಡುತ್ತಿವೆ. ನೋಡಿ, ಒಂದು ವಾಕ್ಯವನ್ನ ನೀವು ಬರಿಬೇಕಾದ್ರೆ ವಾಕ್ಯವನ್ನ ಪರಿಪೂರ್ಣವಾಗಿ ಬರ್ದೆ ನೀವು ಉತ್ತರವನ್ನ ಬರಿಬೇಕಾಗುತ್ತೆ. ಬರೀ ಆನ್ಸರ್ಸ್ನ ಬರ್ದೆ ನಿಮ್ಗೆ ಅಂಕಗಳು ಸಿಗೋದಿಲ್ಲ. ಹಾಗಾಗಿ ವಾಕ್ಯ ಪರಿಪೂರ್ಣವಾಗಿ ಬರಿಬೇಕು. ನೆಕ್ಸ್ಟ್ ಫೋರ್ತ್ ಮೈನ್ ನೋಡಿ, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಅಂದ್ರೆ ಇಲ್ಲಿ ಹತ್ತು ಪ್ರಶ್ನೆ ಇರುತ್ತೆ, ಎರಡು ಅಂಕ ಇರುತ್ತೆ. ಪ್ರತಿಯೊಂದು ಪ್ರಶ್ನೆಗೆ ಎರಡೆರಡು ಅಂಕ ಇರುತ್ತೆ. ಅಂದ್ರೆ ಇಪ್ಪತ್ತು ಅಂಕಗಳು ನಿಮ್ಗೆ ಎರಡು ಮೂರು ವಾಕ್ಯ, ಮೂರು ನಾಲ್ಕು ವಾಕ್ಯ ಇರುತ್ತೆ. ಹದಿನೆಂಟನೇ ಪ್ರಶ್ನೆ ನೋಡಿ, ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು? ಉತ್ತರ, ಆಂಗ್ಲ ಭಾಷೆ ಯುರೋಪಿನ ಸಾಮಾನ್ಯ ಭಾಷೆಗಳಲ್ಲಿ ಒಂದಾಗಿತ್ತು. ಆಂಗ್ಲ ಜನತೆ ಸಾಹಸ ಜೀವಿಯಾಯಿತು, ಬುದ್ಧಿಶಾಲಿಯಾಯಿತು. ಸೂರ್ಯನು ಎಂದೂ ಮುಳುಗನೆನ್ನುವಂತಹ ವಿಸ್ತಾರವಾದ ಸಾಮ್ರಾಜ್ಯವನ್ನ ಸ್ಥಾಪಿಸಿತು. ದೇಶ ವಿದೇಶಗಳ ಭಾಷೆ ಹಾಗೂ ಸಾಹಿತ್ಯ ಸಂಸ್ಕೃತಿಯನ್ನ ಆಂಗ್ಲ ಪಂಡಿತರು ಮುಕ್ತ ಮನಸ್ಸಿನಿಂದ ಅಭ್ಯಸಿಸಿದರು. ತನ್ಮೂಲಕ ತನ್ನ ಭಾಷೆ ಮತ್ತು ಸಾಹಿತ್ಯವನ್ನ ಹಿಗ್ಗಿಸಿದರು, ಅರಳಿಸಿದರು. ಎಲ್ಲಕ್ಕೂ ಮೇಲಾಗಿ ಮಹಾ ಮೇಧಾವಿಗಳು ತಮ್ಮ ಆಸೆ, ಆಕಾಂಕ್ಷೆ, ಆಚಾರ ಮುಂತಾದವುಗಳನ್ನ ಆ ಭಾಷೆಯ ಮುಖಾಂತರವಾಗಿಯೇ ಹೇಳಬೇಕೆಂಬ ಉಜ್ವಲ ಅಭಿಮಾನವುಳ್ಳವರಾಗಿದ್ದರು. ಆಂಗ್ಲ ವಿಜ್ಞಾನಿಗಳು, ರಾಜಕಾರಣಿಗಳು, ಅರ್ಥಶಾಸ್ತ್ರಜ್ಞರು ಹೀಗೆ ಎಲ್ಲರೂ ತಮ್ಮ ಭಾಷೆಯನ್ನ ಬಳಸುವುದರ ಪರಿಣಾಮವಾಗಿ ಆಂಗ್ಲ ಭಾಷೆ ಬೆಳೆದು ವಿಶ್ವವ್ಯಾಪಿಯಾಗಲು ಕಾರಣವಾಯಿತು. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ನೆಹರೂರವರು ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ಹೇಳಿದ ಮಾತುಗಳಾವುವು? ಇದು ಕಂಪಲ್ಸರಿ ಕೇಳೇ ಕೇಳ್ತಾರೆ ಪ್ರಶ್ನೆ, ಇದನ್ನ ನೀವು ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ಭಾಗ್ಯಶಿಲ್ಪಿಗಳು ಪಾಠದಿಂದ ಕೇಳಿದರೆ. ನೆಹರೂರವರು ಸರ್ ಎಂ ವಿಶ್ವೇಶ್ವರಯ್ಯ ಅವರ ಬಗ್ಗೆ ದುರದೃಷ್ಟವಶಾತ್ ಭಾರತೀಯರಾದ ನಾವು ಹೆಚ್ಚು ಮಾತನಾಡುವವರು ಮತ್ತು ನುಡಿದಂತೆ ನಡೆಯಲಾರದವರೆಂಬ ದೂಷಣೆಗೆ ಒಳಗಾಗಿದ್ದೇವೆ. ತಾವು ಈ ಮಾತಿಗೆ ಬಹುದೊಡ್ಡ ರೀತಿಯಲ್ಲಿ ಹೊರತಾಗಿದ್ದೀರಿ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಅದನ್ನು ನಾವು ತಮ್ಮಿಂದ ಕಲಿಯೋಣ ಎಂದು ಹೇಳಿದ್ದಾರೆ. ನೆಕ್ಸ್ಟ್ ನೋಡಿ, ಇಪ್ಪತ್ತನೇ ಪ್ರಶ್ನೆ, ಲಂಡನ್ನಿನ ಹೆಣ್ಣು ಮಕ್ಕಳು ಯಾವ ಯಾವ ಕೆಲಸದಲ್ಲಿ ನಿಯುಕ್ತರಾಗಿರುತ್ತಾರೆ? ಲಂಡನ್ನಿನ ಹೆಣ್ಣು ಮಕ್ಕಳು ಉಪಹಾರ ಗೃಹಗಳಲ್ಲಿ ಮಾಣಿಗಳಾಗಿ, ದೊಡ್ಡ ದೊಡ್ಡ ಅಂಗಡಿಗಳಲ್ಲಿ ಟೈಪಿಸ್ಟ್ ಆಗಿ, ಕಾರಕೂನರಾಗಿ ಹಾಗೂ ಸಿನಿಮಾ ಗೃಹದಲ್ಲಿ ಪ್ರೇಕ್ಷಕರಿಗೆ ಜಾಗವನ್ನು ಹುಡುಕಿಕೊಡುವ ಕೆಲಸದಲ್ಲಿ ನಿಯುಕ್ತರಾಗಿರುತ್ತಾರೆ.
ಇಪ್ಪತ್ತೊಂದನೇ ಪ್ರಶ್ನೆ, ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ವಾಯುಭೂತಿಯ ಪ್ರತಿಕ್ರಿಯೆ ಹೇಗಿತ್ತು? ಉತ್ತರ, ಸೂರ್ಯಮಿತ್ರನು ಮಾವನೆಂದು ತಿಳಿದಾಗ ಸೂರ್ಯಮಿತ್ರ ಮಾಡಿದ್ದು ಎಲ್ಲವೂ ಅಪಕಾರ ಎಂದು ಯೋಚಿಸಿದನು. ನಮ್ಮ ಮಾವ ಭಿಕ್ಷೆ ಎತ್ತಿಕೊಂಡು ಬಂದ ಕೂಳಿಗೆ ತುಸು ಎಣ್ಣೆಯನ್ನಾಗಲಿ ತುಸು ಮಜ್ಜಿಗೆಯನ್ನಾಗಲಿ ಒಂದು ದಿನವೂ ಕೊಡಿಸಲಿಲ್ಲ. ಕೆರೆಗೆ ನಾವು ಮೀಯಲು ಹೋದಾಗಲೂ ಇವನು ಎಣ್ಣೆಯ ವಾಸನೆಯನ್ನೂ ನೋಡಿಸಲಿಲ್ಲ. ತಾನು ಆಗಾಗ ಹಲವು ನೆಂಟರಿಷ್ಟರನ್ನ ಕರೆಸಿ ನಮ್ಮ ಕಣ್ಣೆದುರೇ ದಿವ್ಯಾಹಾರವನ್ನು ಉಣ್ಣುತ್ತಿದ್ದನು. ಆಳುಗಳಿಗೂ ಔತಣದೂಟವಾಗುತ್ತಿದ್ದಿತು. ಯಾವ ಹಬ್ಬದಲ್ಲೂ ನಮಗೆ ಇವನು ಊಟವಿಡಿಸಲಿಲ್ಲ ಎಂದು ಜರಿದನು. ಇವನು ಪಂಚಮಹಾಪಾತಕನೇ ಸರಿ, ಏಳೆಂಟು ವರ್ಷ ನಮ್ಮನ್ನು ಶತ್ರುಗಳಂತೆ ದಂಡಿಸಿದನು ಎಂಬುದು ವಾಯುಭೂತಿಯ ಪ್ರತಿಕ್ರಿಯೆಯಾಗಿತ್ತು. ನೆಕ್ಸ್ಟು ಇಪ್ಪತ್ತೆರಡನೇ ಪ್ರಶ್ನೆ, ಹಕ್ಕಿಯ ಹಾರಾಟವನ್ನ ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ? ಕಾಲವೆಂಬ ಹಕ್ಕಿಯ ಹಕ್ಕಿಯು ಆಕಾಶ, ಮೋಡ, ಭೂಮಂಡಲಗಳ ಎಲ್ಲ ಬಣ್ಣಗಳನ್ನು ಸಮನಾಗಿ ಆವರಿಸಿಕೊಂಡಿದೆ. ಆಕಾಶದಲ್ಲಿರುವ ಮುಗಿಲಿಗೆ ರೆಕ್ಕೆಗಳೊಡೆದವೋ ಎಂಬಂತೆ ಆಕಾಶದಲ್ಲಿ ಮಿನುಗುತ್ತಿರುವ ಚುಕ್ಕೆಗಳ ಮಾಲೆಯನ್ನ ಕೊರಳಿಗೆ ಸಿಕ್ಕಿಸಿಕೊಂಡು ಆಕಾಶದಲ್ಲಿ ಬೆಳಗುತ್ತಿರುವ ಸೂರ್ಯ ಚಂದ್ರರನ್ನ ಕಣ್ಣುಗಳನ್ನಾಗಿ ಮಾಡಿಕೊಂಡು ಅನಂತದೆಡೆಗೆ ಹಾರಿ ಹೋಗುತ್ತಿದೆ ಎಂದು ಹಕ್ಕಿಯ ಹಾರಾಟವನ್ನ ಆಕಾಶಕ್ಕೆ ಹೋಲಿಸಿದ್ದಾರೆ. ಹಲಗಲಿಯ ಬೇಡರು ದಂಗೆ ಏಳಲು ಕಾರಣವೇನು? ಕ್ರಿಸ್ತಶಕ ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ನಂತರ ಕುಂಪಣಿ ಸರ್ಕಾರ ನಿಶಸ್ತ್ರೀಕರಣ ಕಾಯ್ದೆಯಡಿ ಎಲ್ಲ ಜನರಿಗೆ ಜೋರ ಮಾಡಿ ಕಸಿದುಕೊಳ್ಳಿರಿ ಹತಾರ ಎಂಬ ಆದೇಶ ಹೊರಡಿಸಿತು. ಆ ಆದೇಶದ ಪ್ರಕಾರ ಕುಂಪಣಿ ಸರ್ಕಾರದ ಅಧಿಕಾರಿಗಳು ಹಲಗಲಿಗೆ ಬಂದು ಜೋರು ಮಾಡಿ ಬೇಡರ ಆಯುಧಗಳನ್ನು ಕಸಿದುಕೊಳ್ಳಲು ಹೋದರು. ಇದನ್ನ ವಿರೋಧಿಸಿ ರಾಮ, ಬಾಲ, ಹನುಮ, ಜಡಗ ಮೊದಲಾದ ಹಲಗಲಿ ಬೇಡರು ತಮ್ಮಲ್ಲಿರುವ ಆಯುಧಗಳನ್ನು ಕೊಡಲೊಪ್ಪದೆ ದಂಗೆ ಎದ್ದರು. ನೆಕ್ಸ್ಟ್ ಇಪ್ಪತ್ನಾಲ್ಕನೇ ಪ್ರಶ್ನೆ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣನ್ನು ಕುರಿತು ತನ್ನ ಸಹೋದರಿಗೆ ಹೇಳಿದ ಮಾತುಗಳನ್ನ ತಿಳಿಸಿ. ಉತ್ತರ, ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ನ ಮಣ್ಣಿನ ಕುರಿತು ತನ್ನ ಸಹೋದರಿಗೆ ಇಂದು ಇದು ಬಹಳ ಪೂಜ್ಯನೀಯವಾದ ಮಣ್ಣು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದವರ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಎಂದು ಹೇಳುತ್ತಾನೆ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ಗಾಂಧೀಜಿಯವರು ಆನ್ ಟು this last ಕೃತಿಯಿಂದ ತಿಳಿಸಿದ ಸಿದ್ಧಾಂತಗಳು ಯಾವುವು? ತಿಳಿದ ಸಿದ್ಧಾಂತಗಳು ಯಾವುವು? ಉತ್ತರ, ಗಾಂಧೀಜಿಯವರು ತಿಳಿದಂತೆ ಆನ್ ಟು this last ಗ್ರಂಥದ ಸಿದ್ಧಾಂತಗಳೆಂದರೆ ಎಲ್ಲರ ಒಳ್ಳೆಯದರಲ್ಲಿಯೇ ನಮ್ಮ ಒಳ್ಳೆಯದು ಅಡಗಿದೆ. ವಕೀಲನ ಕೆಲಸಕ್ಕೆ ಇರುವ ಬೆಲೆಯೇ ಕ್ಷೌರಿಕನ ಕೆಲಸಕ್ಕೂ ಇದೆ. ತಮ್ಮ ಕೆಲಸದಿಂದ ಜೀವನ ನಿರ್ವಹಿಸಲು ಎಲ್ಲರಿಗೂ ಸಮಾನವಾದ ಹಕ್ಕಿದೆ.
ಶ್ರಮಜೀವಿಯ ಜೀವನ ಉಳುವವನ ಅಥವಾ ಕೈಕಸುಬುದಾರನ ಜೀವನವೇ ಯೋಗ್ಯ ಜೀವನ. ಇಪ್ಪತ್ತಾರನೇ ಪ್ರಶ್ನೆ, ಭಗವಂತನಲ್ಲಿ ಶರಣಾಗುವ ಭಾವ ಅಕ್ಕ ಮಹಾದೇವಿಯ ವಚನದಲ್ಲಿ ಹೇಗೆ ವ್ಯಕ್ತವಾಗಿದೆ? ಉತ್ತರ, ಚಂದನವನ್ನು ಕಡಿದು ಕೊರೆದು ತೇದರೂ ಅದು ಸುವಾಸನೆಯನ್ನ ನೀಡದೇ ಇರಲಾರದು. ಚಿನ್ನವನ್ನ ಕಡೆದು ತಿಕ್ಕಿದರೂ ಬೆಂಕಿಯಲ್ಲಿ ಹಾಕಿ ಕಾಯಿಸಿ ಬಡಿದರೂ ಅದು ತನ್ನ ಹೊಳಪನ್ನ ಕಳೆದುಕೊಳ್ಳುವುದಿಲ್ಲ. ಕಬ್ಬನ್ನು ಗಿಣ್ಣು ಗಿಣ್ಣಿಗೂ ತುಂಡರಿಸಿದರೂ ಗಾಣದಲ್ಲಿ ಹಾಕಿ ಅರೆದರೂ ಬೆಂದು ಪಾನಕವಾಗಿ ಸಕ್ಕರೆಯಾದರೂ ಅದು ತನ್ನ ಸಿಹಿಯನ್ನ ಎಂದಿಗೂ ಕಳೆದುಕೊಳ್ಳುವುದಿಲ್ಲ. ಹಿಂದೆ ಮಾಡಿದ ಪಾಪಕರ್ಮಗಳನ್ನ ಭಗವಂತನ ಮುಂದೆ ಇಡದೆ ಕೊಂದರೂ ನಿನಗೆ ಶರಣು ಎನ್ನುವುದನ್ನ ಬಿಡುವುದಿಲ್ಲ ಎಂದು ಭಗವಂತನಲ್ಲಿ ಶರಣಾಗುವ ಭಾವವನ್ನ ಅಕ್ಕ ಮಹಾದೇವಿಯವರು ವಚನದಲ್ಲಿ ವ್ಯಕ್ತಗೊಳಿಸಿದ್ದಾರೆ. ಇಪ್ಪತ್ತೇಳನೇದು, ಪ್ರಾಸವನ್ನು ಬಿಟ್ಟು ಬರೆಯಲು ಯೋಚಿಸಿದ ಪೈಗಳು ಪ್ರಾಸ ಇಟ್ಟೇ ಬರೆಯಲು ಕಾರಣವೇನು? ಪೈರವರು ಹೇಳುವ ಹಾಗೆ ಪ್ರಾಸವನ್ನ ಬಿಟ್ಟು ಬರೆಯಬೇಕೆಂಬುದು ಪದೇ ಪದೇ ಅವರಿಗೆ ಸ್ಫುರಿಸುತ್ತಿತ್ತು. ಆದರೆ ಚೇಳಿನ ಮಂತ್ರ ಬಾರದೆ, ಹಾವಿನ ಗುದ್ದಿಯಲ್ಲಿ ಕೈ ಹಾಕಲಾರದೆ, ಆ ಬಗ್ಗೆ ಬಲ್ಲವರು ಬೆನ್ನು ತಟ್ಟಿದ್ದಲ್ಲದೆ ಹಾಗೆ ಬರೆಯಲಿಕ್ಕೆ ಅವರ ಮನಸ್ಸು ಅಳುಕುತ್ತಿತ್ತು. ಕೈ ತೋರಿಸಿ ಅವಲಕ್ಷಣ ಎನಿಸಿಕೊಳ್ಳುವುದಕ್ಕಿಂತ ಸುಮ್ಮನಿರುವುದು ಒಳ್ಳೆಯದು ಎನಿಸುತ್ತಿತ್ತು. ಕವಿತೆಯನ್ನ ಕುರಿತು ಯಾರೊಂದಿಗೂ ಕೇಳಬಾರದು, ಯಾರು ಏನೆಂದರೂ ಮಾಡುವುದನ್ನ ಬಿಡಬಾರದು, ಉತ್ತ ಮೇಲಲ್ಲವೇ ಬಿತ್ತ ಯೋಚನೆ, ತಕ್ಕಷ್ಟು ಬರೆದ ಮೇಲಲ್ಲವೇ ಪ್ರಾಸದ ಗೋಜು, ಆ ತನಕ ತಣ್ಣಗಿರುವುದೇ ಲೇಸೆಂದು ಪ್ರಾಸ ಇಟ್ಟೇ ಬರೆಯುತ್ತಾ ಹೋದರು. ನೆಕ್ಸ್ಟ್ ಫಿಫ್ತ್ ಮೇನ್ ಮಕ್ಕಳೇ, ಕವಿಗಳ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ, ಬಿರುದು ಹಾಗೂ ಪ್ರಶಸ್ತಿಗಳನ್ನ ವಾಕ್ಯ ರೂಪದಲ್ಲಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದ್ರೆ ಎರಡು ಕವಿ ಪರಿಚಯ ಇರುತ್ತೆ, ಇಬ್ಬರ ಕವಿ ಪರಿಚಯವನ್ನ ನೀವು ವಾಕ್ಯ ರೂಪದಲ್ಲೇ ಬರೀಬೇಕಾಗುತ್ತೆ. ಎರಡಕ್ಕೆ ಒಂದು ಪ್ರಶ್ನೆಗೆ ಅಂದ್ರೆ ಮೂರು ಅಂಕಗಳು ಇರುತ್ತೆ. ಒಟ್ಟು ನೀವು ಆರು ಅಂಕಗಳನ್ನ ನೀವು ಗಳಿಸ್ತಾ ಹೋಗ್ಬೋದು. ಇಲ್ಲಿ ಇಪ್ಪತ್ತೆಂಟನೇ ಪ್ರಶ್ನೆ ಕೇಳಿರೋದು ಸಾರಾ ಅಬೂಬಕರ್ ಅವರನ್ನ ಕೇಳಿದ್ದಾರೆ ಉದ್ದಪಾಠದಿಂದ. ಲೇಖಕಿ ಸಾರಾ ಅಬೂಬಕರ್ ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರ ಮೂವತ್ತಾರರಂದು ಕಾಸರಗೋಡು ಎಂಬ ಊರಿನಲ್ಲಿ ಜನಿಸಿದರು. ಇವರು ಇಂದು ನಾಡಿನ ಖ್ಯಾತ ಕತೆಗಾರ್ತಿ ಹಾಗೂ ಕಾದಂಬರಿಗಾರ್ತಿಯಾಗಿ ಜನಪ್ರಿಯತೆಯನ್ನ ಗಳಿಸಿದ್ದಾರೆ. ಕೃತಿಗಳು ನೋಡೋಣ ಬನ್ನಿ. ಚಂದ್ರಗಿರಿಯ ತೀರದಲ್ಲಿ ಸಹನ, ಕದನ ವಿರಾಮ, ವಜ್ರಗಳು, ಸುಳಿಯಲ್ಲಿ ಸಿಕ್ಕವರು, ತಳೆ ಒಡೆದ ದೋಣಿಯಲ್ಲಿ ಇತ್ಯಾದಿ ಅವರ ಪ್ರಮುಖ ಕಾದಂಬರಿಗಳು. ಹಾಗೂ ಚಪ್ಪಲಿಗಳು, ಕೆಡ್ಡ, ಅರ್ಧರಾತ್ರಿಯಲ್ಲಿ ಹುಟ್ಟಿದ ಕೂಸು, ಪಯಣ ಮುಂತಾದ ಕಥಾ ಸಂಕಲನಗಳನ್ನ ಬರೆದಿದ್ದಾರೆ. ಇವರ ಸಾಹಿತ್ಯ ಕೃಷಿಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನೃಪತುಂಗ ಪ್ರಶಸ್ತಿ ಇವರಿಗೆ ಲಭಿಸಿದೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇದು ಕವಿ ಕುವೆಂಪು ಅವರನ್ನ ಕೇಳಿದರೆ, ಕುವೆಂಪುರವರು ಕಾವ್ಯ ಕುವೆಂಪು ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪರವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ಸಮೀಪದ ಕುಪ್ಪಳ್ಳಿಯಲ್ಲಿ ಕ್ರಿಸ್ತಶಕ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಜನಿಸಿದರು. ಇವರು ಹಲವಾರು ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಅದರಲ್ಲಿ ಇವರು ಕೊಳಲು, ಪಾಂಚಜನ್ಯ, ಪ್ರೇಮ ಕಾಶ್ಮೀರ, ಪಕ್ಷಿಕಾಶಿ, ಶ್ರೀರಾಮಾಯಣ ದರ್ಶನಂ, ಕಾನೂರು ಹೆಗ್ಗಡತಿ, ಮಲೆಗಳಲ್ಲಿ ಮದುಮಗಳು, ತಪೋನಂದನ, ರಸೋವೈಸ, ಅಮಲನ ಕತೆ, ಮೂಡಣ್ಣನ ತಮ್ಮ, ಬೊಮ್ಮನಹಳ್ಳಿಯ ಕಿಂದರಿ ಜೋಗಿ, ಜಲಗಾರ, ಯಮನ ಸೋಲು, ಬೆರಳ್ಗೆ ಕೊರಳ್, ನೆನಪಿನ ದೋಣಿಯಲ್ಲಿ ಇದು ಇವರ ಆತ್ಮಕಥನ ಮುಂತಾದ ಕೃತಿಗಳನ್ನು ಇವರು ಬರೆದಿದ್ದಾರೆ. ಇವರಿಗೆ ಶ್ರೀರಾಮಾಯಣ ದರ್ಶನಂ ಮಹಾಕಾವ್ಯಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಪಂಪ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಲಭಿಸಿವೆ. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ರಾಷ್ಟ್ರಕವಿ ಬಿರುದಿಗೆ ಪಾತ್ರರಾಗಿದ್ದಾರೆ. ನೆಕ್ಸ್ಟು ಸಿಕ್ಸ್ತ್ ಮೇನ್ ನೋಡಿ. ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನ ಬರೆಯಿರಿ. ಇಲ್ಲಿ ನಿಮಗೆ ಮೂರು ಸಾಲಿನ ಪದ್ಯವನ್ನ ಕೊಟ್ಟಿದ್ದಾರೆ. ಅಂದ್ರೆ ಮೂರು ಅಂಕಗಳು ಇದಕ್ಕೆ ಇರುತ್ತೆ. ನೀವು ಪ್ರಸ್ತಾರ ಹಾಕಬೇಕು, ಗಣ ವಿಭಾಗ ಮಾಡಬೇಕು, ಅದಾದ್ಮೇಲೆ ಯಾವ ಛಂದಸ್ಸಿನ ಹೆಸರು ಅಂತೇಳಿ ನೀವು ಬರಿತಾ ಹೋಗ್ಬೇಕಾಗುತ್ತೆ. ನೋಡಿ, ಮೂರು ಸಾಲನ್ನ ಕೊಟ್ಟಿದ್ದಾರೆ. ನಾವಿಲ್ಲಿ ಪ್ರಸ್ತಾರ ಹಾಕ್ಬೇಕಾದ್ರೆ ನೋಡಿ ಐದೈದು ಆಗ್ತಾ ಹೋಗುತ್ತೆ. ಅಂದ್ರೆ ಇದು ಷಟ್ಪದಿಯ ಸಾಲುಗಳಲ್ಲಿ ಬರುವಂಥದ್ದು. ಅದರಲ್ಲಿ ಯಾವುದು ವಾರ್ಧಕ ಷಟ್ಪದಿ ಅಂತ ಬರುತ್ತೆ. ಹೇಗೆ ಗೊತ್ತಾಗುತ್ತೆ ಅಂದ್ರೆ ನೋಡಿ, ಇಲ್ಲಿ ಐದೈದು ಮಾತ್ರೆ ನಾವಿಲ್ಲಿ ನೋಡ್ತಾ ಇದ್ದೀವಿ. ಅಂದ್ರೆ ಒಂದು ಮತ್ತು ಎರಡನೇ ಸಾಲಿನಲ್ಲಿ ಐದು ಮಾತ್ರೆಯ ನಾಲ್ಕು ಗಣವನ್ನ ನೋಡ್ತಾ ಇದ್ದೀವಿ. ಮೂರನೇ ಸಾಲಿನಲ್ಲಿ ಐದು ಮಾತ್ರೆಯ ಆರು ಗಣ ಹಾಗೂ ಕೊನೆಯಲ್ಲಿ ಒಂದು ಗುರು ಬಂದಿದೆ. ಹಾಗಾಗಿ ಇದು ಷಟ್ಪದಿಯಲ್ಲಿ ವಾರ್ಧಕ ಷಟ್ಪದಿ ಅಂತ ಹೇಳಿ ನಾವು ಇದನ್ನ ಕರಿಬಹುದು. ನೆಕ್ಸ್ಟ್ ನೋಡಿ ಮಕ್ಕಳೇ, ಸೆವೆಂತ್ ಮೇನು, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. ಇದು ಕೂಡ ಮೂರು ಅಂಕದ ಪ್ರಶ್ನೆ ಆಗಿರುತ್ತೆ. ಪ್ರಶ್ನೆ ಕೇಳಿದರೆ ಸಿಡಿಲ ಸಿಡಿದಾಂಗ ಗುಂಡು ಸುರಿದಾವ ಅಂತ ಕೇಳಿದ್ದಾರೆ. ಅಂದ್ರೆ ಇದು ಉಪಮ ಅಲಂಕಾರ ಆಗುತ್ತೆ. ಹೇಗಪ್ಪ ಅಂದ್ರೆ ನಾವಿಲ್ಲಿ ಒಂದು ವಸ್ತುವನ್ನ ಇನ್ನೊಂದು ವಸ್ತುವಿಗೆ ಹೋಲಿಕೆ ವರ್ಣನೆ ಮಾಡಿರ್ತೀವಿ, ಹಾಗಾಗಿ ಇದು ಉಪಮ ಅಲಂಕಾರ. ಅಂದ್ರೆ ಲಕ್ಷಣ ನೋಡಿ, ಎರಡು ವಸ್ತುಗಳಿಗಿರುವ ಸಾದೃಶ್ಯ ಸಂಪತ್ತನ್ನು ಹೋಲಿಸಿ ವರ್ಣಿಸಿದರೆ ಅದು ಉಪಮ ಅಲಂಕಾರ. ಅಂದ್ರೆ ಇಲ್ಲಿ ನಾಲ್ಕು ಅಂಶಗಳು ಬರುತ್ತೆ: ಉಪಮೇಯ, ಉಪಮಾನ, ಉಪಮವಾಚಕ ಹಾಗೂ ಸಮಾನ ಧರ್ಮ ಅಂತ ಹೇಳಿ ಬರುತ್ತೆ. ಹಾಗಾದ್ರೆ ಇಲ್ಲಿ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ? ಉಪಮೇಯ ಗುಂಡು ಸುರಿಯುವುದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಉಪಮಾನ ಯಾವುದಕ್ಕೆ ಹೋಲಿಕೆ ಮಾಡಿದ್ದಾರೆ? ಸಿಡಿಲು ಸಿಡಿಯುವುದಕ್ಕೆ ಹೋಲಿಕೆಯನ್ನ ಮಾಡಿದ್ದಾರೆ. ವಾಚಕ ಪದ ಹಾಂಗ ಎನ್ನುವ ಒಂದು ಪದವಿದ್ದು ಸಮಾನ ಧರ್ಮ ಸುರಿಯುವುದು ಆಗಿದೆ. ಅಂದ್ರೆ ಸಮನ್ವಯ ಹೇಗ್ ಮಾಡ್ತೀರಿ? ಇಲ್ಲಿ ಉಪಮೇಯವಾದ ಗುಂಡು ಸುರಿಯುವುದನ್ನ ಉಪಮಾನವಾದ ಸಿಡಿಲು ಸಿಡಿಯುವುದಕ್ಕೆ ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಇಲ್ಲಿ ಹಾಂಗ ಎನ್ನುವ ಉಪಮ ವಾಚಕ ಪದವಿದ್ದು ಸುರಿಯುವುದು ಎನ್ನುವ ಸಮಾನ ಧರ್ಮದೊಂದಿಗೆ ಇರುವುದರಿಂದ ಇದು ಉಪಮಾ ಅಲಂಕಾರ ಆಗಿದೆ. ಅಲಂಕಾರನ ಚೆನ್ನಾಗಿ ತಿಳ್ಕೊಂಡಿರ್ಬೇಕಾಗುತ್ತೆ ಎಲ್ಲ ಅಲಂಕಾರಗಳನ್ನ. ನೆಕ್ಸ್ಟು ಏಯ್ತ್ ಮೈನ್ ನೋಡಿ, ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ ಅಂತ ಇದೆ. ಇದು ಕೂಡ ಒಂದ್ ಎರಡು ಇರುತ್ತೆ, ಎರಡು ಪ್ರಶ್ನೆ ಇರುತ್ತೆ. ಎರಡರಲ್ಲಿ ಯಾವುದಾದ್ರೂ ಒಂದನ್ನ ನೀವು ಆಯ್ಕೆ ಮಾಡ್ಕೊಂಡು ಬರೀಬೇಕಾಗಿರುತ್ತೆ. ಮೂರು ಅಂಕ ನಿಮ್ಗೆ ಇದರಲ್ಲಿ ಬರ್ತಾ ಹೋಗಿ. ಯಾವ್ದು ಕೇಳಿದ್ದಾರೆ? ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತ ಕೇಳಿದ್ದಾರೆ, ಅಥವಾ ತುಂಬಿದ ಕೊಡ ತುಳುಕುವುದಿಲ್ಲ. ಎರಡರಲ್ಲಿ ಯಾವುದಾದ್ರೂ ಒಂದು ನೀವು ಬರೀಬಹುದು. ನೆಕ್ಸ್ಟ್ ಬನ್ನಿ ನೈನ್ತ್ ಮೇನು, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನ ಬರೆಯಿರಿ. ಅಂದ್ರೆ ನಿಮ್ಗೆ ಸಂದರ್ಭ ಸಹಿತ ಸ್ವಾರಸ್ಯವನ್ನ ನೀವು ಬರಿತಾ ಹೋಗ್ಬೇಕಾಗುತ್ತೆ. ಇಲ್ಲಿ ಆರು ಪ್ರಶ್ನೆಗಳನ್ನ ಕೇಳ್ತಾರೆ. ಪ್ರತಿಯೊಂದು ಪ್ರಶ್ನೆಗೂ ಮೂರು ಮೂರು ಅಂಕ ಇರುತ್ತೆ. ಒಟ್ಟು ಹದಿನೆಂಟು ಅಂಕಗಳನ್ನ ನೀವು ಪಡ್ಕೋಬೇಕಾಗುತ್ತೆ. ನೋಡಿ, ನೀವು ಸಂದರ್ಭ ಸ್ವಾರಸ್ಯವನ್ನ ಬರಿಬೇಕಾದ್ರೆ ಮೂರು ಆ ಅಂಶಗಳನ್ನ ನೀವು ನೆನ್ಪಿಟ್ಕೋಬೇಕಾಗುತ್ತೆ. ಆಯ್ಕೆ, ಸಂದರ್ಭ ಹಾಗೂ ಸ್ವಾರಸ್ಯ. ಆಯ್ಕೆ ಬಂದ್ಬಿಟ್ಟು ಯಾವ ಒಂದು ಕವಿ ಬರೆದಿದ್ದಾರೆ, ಯಾವ ಒಂದು ಸಂಕಲನದಿಂದ ಅದನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ, ಯಾವ ಒಂದು ಪಾಠ ಪದ್ಯದಿಂದ ಆ ಪ್ರಶ್ನೆ ಬರುತ್ತೆ ಅನ್ನೋದನ್ನ ನೀವು ನೀಟಾಗಿ ಅರ್ಥ ಮಾಡ್ಕೋಬೇಕಾಗುತ್ತೆ. ಮೂವತ್ಮೂರನೇ ಪ್ರಶ್ನೆ ನೋಡಿ, ಸಂದರ್ಭ ಯಾವ್ದಿದೆ ಪ್ರಶ್ನೆ, ಹುಲಿ ಈಗ ಎಷ್ಟು ಹಸಿದಿರಬೇಕು ಅಂತೇಳಿ ಕೇಳಿದ್ದಾರೆ. ನೀವು ಆಯ್ಕೆ, ಸಂದರ್ಭ ಹಾಗೂ ಸ್ವಾರಸ್ಯ ಮೂರನ್ನು ಕೂಡ ಬರೀತಾ ಹೋಗ್ಬೇಕಾಗುತ್ತೆ. ನೆಕ್ಸ್ಟ್ ಮೂವತ್ನಾಲ್ಕನೇ ಪ್ರಶ್ನೆ, ಕೈಗಾರಿಕೀಕರಣ ಇಲ್ಲವೇ ಅವನತಿ, ಭಾಗ್ಯಶಿಲ್ಪಿಗಳಿಂದ ಕೇಳಿದ್ದಾರೆ ಅದನ್ನ. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ತಮ್ಮ ಪ್ರಜ್ಞೆ ಮುಂದೆ ಸುಳ್ಳು ಹೇಳಕ್ಕಾಗಲ್ಲ. ನೆಕ್ಸ್ಟ್ ಮೂವತ್ತಾರನೇದು, ಬೆಳೆ ಹೊಳೆ ಬಣ್ಣದ ಗರಿ ಗರಿಯುಂಟು. ನೆಕ್ಸ್ಟ್ ಮೂವತ್ತೇಳನೇದು, ಎನ್ನಣುಗಳ ನೆನ್ನಣಗದಮ್ಮ ನಿಕ್ಕಿದ ಪಾರ್ಥ ಭೀಮರು ಅಂತ ಇದೆ. ಆಯ್ಕೆ, ಸಂದರ್ಭ, ಸ್ವಾರಸ್ಯ ಮೂರನ್ನು ಸಹಿತ ಸೇರಿಸ್ಕೊಂಡು ನೀವು ಬರೀಬೇಕಾಗುತ್ತೆ. ಛಲಮನೆ ಮೆರೆವಂ ಎಂಬ ಪದ್ಯದಿಂದ ಇದನ್ನ ಕೇಳಿದರೆ. ನೆಕ್ಸ್ಟ್ ಮೂವತ್ತೆಂಟನೇ ಪ್ರಶ್ನೆ, ಎಂತು ನಾಣಲಿಗಪ್ಪರೆ ಮಾನಸರು. ಒಟ್ಟು ಆರು ಪ್ರಶ್ನೆಗಳನ್ನ ಸಂದರ್ಭ ಸಹಿತ ಸ್ವಾರಸ್ಯದಲ್ಲಿ ಕೇಳಿದರೆ ಅದನ್ನ ನೀವು ನೀಟಾಗಿ ಬರಿಬೇಕಾಗುತ್ತೆ. ನೆಕ್ಸ್ಟ್ ಹತ್ತನೇ ಮೇನು, ಪದ್ಯ ಭಾಗವನ್ನ ಪೂರ್ಣಗೊಳಿಸಿ ಬರೆಯಿರಿ. ಪದ್ಯ ನೀವು ಎರಡು ಪ್ಯಾರವನ್ನ ಕೇಳಿದರೆ, ಒಂದೇ ಪದ್ಯದಿಂದ ಕೇಳಿದರೆ, ಸಂಕಲ್ಪ ಗೀತೆಯಿಂದ ಕೇಳಿದರೆ ಎರಡು ಪ್ಯಾರದಲ್ಲಿ ಯಾವುದಾದ್ರೂ ಒಂದು ಪ್ಯಾರವನ್ನ ನೀವು ಬರಿಬಹುದಾಗಿದೆ. ಒಂದು ಪ್ಯಾರ ನೀವು ಬರೆದ್ರೆ ನಿಮಗೆ ನಾಲ್ಕು ಅಂಕಗಳು ಸಿಗುತ್ತೆ. ಅಂದ್ರೆ ಆರಾಮಾಗಿ ನೀವು ಅಂಕಗಳನ್ನ ಗಳಿಸಬಹುದು. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ, ಯಾವುದಾದ್ರೂ ಬರಿಬಹುದು. ಅಥವಾ ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ಎರಡರಲ್ಲಿ ಯಾವುದಾದ್ರೂ ಒಂದನ್ನ ನೀವು ಬರಿಬೇಕಾಗುತ್ತೆ.
ನೆಕ್ಸ್ಟು ಹನ್ನೊಂದನೇ ಮೇನು, ಕೆಳಗಿನ ಪದ್ಯ ಭಾಗವನ್ನು ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶ ಬರೆಯಿರಿ ಅಂತ ಇದೆ. ಇದು ಕೂಡ ನಾಲ್ಕು ಅಂಕಗಳನ್ನ ನೀವು ಗಳಿಸ್ತಾ ಹೋಗ್ಬೋದು. ಏನು ಹೇಳೈ ಕರ್ಣ ಚಿತ್ತಗ್ಲಾನಿ ಯಾವುದು ಮನಕ್ಕೆ, ಕುಂತಿ ಸೂನುಗಳ ಬೆಸಕೈಸಿಗೊಂಬುದು ಸೇರದೆ ನಿನಗೆ, ಹಾನಿ ಇಲ್ಲೆನ್ನಾಣೆ ನುಡಿ ನುಡಿ ಮೌನವೇತಕ್ಕೆ, ಮರಳುತನ ಬೇಡಾನು ನಿನ್ನ ಪದಸೆಯ ಬಯಸುವನಲ್ಲ ಕೇಳೆಂದ. ಅಂದ್ರೆ ಕೃಷ್ಣ ಕರ್ಣನ ಜೊತೆ ಸಂವಾದ ಮಾಡ್ಬೇಕಾದ್ರೆ ಬರುವಂತಹ ಸಾಲುಗಳಿವು. ಇದನ್ನ ನೀವು ನೀಟಾಗಿ ಸಾರಾಂಶ ಸಹಿತ ಬರಿಬೇಕಾಗುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ಹನ್ನೆರಡನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರವನ್ನ ಬರೆಯಿರಿ. ಪ್ರಶ್ನೆ, ಶಬರಿಯ ಚಿಂತೆ ಹಿಂಗಿ ಹೋದ ಸಂದರ್ಭದ ಸ್ವಾರಸ್ಯವನ್ನ ವಿವರಿಸಿ. ಅಥವಾ ಇಲ್ಲಿ ಎರಡು ಪ್ರಶ್ನೆಯನ್ನ ಕೇಳಿರ್ತಾರೆ, ಎರಡರಲ್ಲಿ ಯಾವ್ದಾದ್ರು ಒಂದು ಬರಿಬಹುದು. ಅಂದ್ರೆ ಒಟ್ಟು ನಾಲ್ಕು ಪ್ರಶ್ನೆಗಳಿರುತ್ತೆ. ನಲವತ್ತೊಂದನೇ ಪ್ರಶ್ನೆಯಲ್ಲಿ ಎರಡನ್ನ ಕೇಳಿರ್ತಾರೆ, ನಲವತ್ತೆರಡನೇ ಪ್ರಶ್ನೆಯಲ್ಲಿ ಎರಡನ್ನ ಕೇಳಿರ್ತಾರೆ. ನೀವು ಎರಡರಲ್ಲಿ ಯಾವ್ದಾದ್ರು ಒಂದನ್ನ ಬರಿಬಹುದು. ಎಂಟು ಅಂಕಗಳು ಒಟ್ಟು ನಿಮ್ಗೆ ಎಂಟು ಹತ್ತು ವಾಕ್ಯಗಳಲ್ಲಿ ನೀವು ಗಳಿಸ್ತಾ ಹೋಗ್ಬೋದು. ಪ್ರಶ್ನೆ, ಶಬರಿಯ ಚಿಂತೆ ಇಂಗಿ ಹೋದ ಸಂದರ್ಭದ ಸ್ವಾರಸ್ಯವನ್ನ ವಿವರಿಸಿ ಅಥವಾ ಸಂಕಲ್ಪ ಸಾಧನೆಯ ಪ್ರತಿಮೂರ್ತಿ ಶಬರಿ ಎಂಬುದನ್ನ ಸಮರ್ಥಿಸಿ. ನಲವತ್ತೆರಡನೇ ಪ್ರಶ್ನೆಯಲ್ಲಿ ಲವನು ಯಜ್ಞಾಶ್ವವನ್ನ ಕಟ್ಟಲು ಕಾರಣವೇನು ವಿವರಿಸಿ. ಇದಾದ್ರೂ ಬರಿಬಹುದು. ಅಥವಾ ಲವನಲ್ಲಿದ್ದ ಕ್ಷಾತ್ರಗುಣ ವೀರಲವ ಪದ್ಯದಲ್ಲಿ ವ್ಯಕ್ತಗೊಂಡಿರುವುದನ್ನ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಇದನ್ನ ನೀವು ಪಾಠ ಪದ್ಯವನ್ನ ನೀಟಾಗಿ ಓದಿ ಅರ್ಥ ಮಾಡ್ಕೊಂಡಿದ್ರೆ ಆರಾಮಾಗಿ ಬರಿಬಹುದು, ಎಂಟು ಅಂಕಗಳನ್ನ ಗಳಿಸಬಹುದು. ಹದಿಮೂರನೇ ಮೇನು, ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಇದು ಕೂಡ ನಾಲ್ಕು ಅಂಕಗಳು ನಿಮಗೆ ಇರುತ್ತೆ. ಈ ಗದ್ಯ ಭಾಗನ ನಿಮ್ಮ ಮನಸ್ಸಲ್ಲಿ ಓದ್ಕೊಂಡು ಇಲ್ಲಿ ಕೇಳಿರುವಂತಹ ಪ್ರಶ್ನೆಗಳಿಗೆ ಉತ್ತರವನ್ನ ಬರಿಬೇಕಾಗಿರುತ್ತೆ. ಹಾಗಾಗಿ ನೀವು ಈ ಒಂದು ಗದ್ಯ ಭಾಗವನ್ನ ನೀಟಾಗಿ ಅರ್ಥ ಮಾಡ್ಕೊಂಡು ಓದ್ಕೋಬೇಕಾಗುತ್ತೆ. ನೆಕ್ಸ್ಟ್ ನೋಡಿ, ಹದಿನಾಲ್ಕನೇ ಮೇನು, ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನ ಆಧರಿಸಿ ಪತ್ರ ಬರೆಯಿರಿ. ಅಂದ್ರೆ ಪತ್ರಲೇಖನ ಇರುತ್ತೆ. ಪತ್ರಲೇಖನ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತೀರಾ ಅನ್ಕೋತೀನಿ. ಇದಕ್ಕೆ ಐದು ಅಂಕಗಳು ಇರುತ್ತೆ. ಪ್ರಶ್ನೆ ನೋಡಿ, ನಿಮ್ಮನ್ನು ಚಿತ್ರದುರ್ಗದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಸಮರ್ಥ ಎಂದು ಭಾವಿಸಿಕೊಂಡು ಶಾಲೆಗೆ ಗ್ರಂಥಾಲಯದ ಸೌಲಭ್ಯ ಕಲ್ಪಿಸಿಕೊಡುವಂತೆ ಕೋರಿ ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನ ಬರೆಯಿರಿ ಅಂತ ಇದೆ. ನೀವು ತುಂಬಾ ಮಿಸ್ಟೇಕ್ಸ್ ಮಾಡ್ಕೋತೀರಿ. ಏನಪ್ಪಾ ಅಂದ್ರೆ ಜನರಲ್ ಆಗಿ ನೀವು ನಿಮ್ಮ ಹೆಸರುಗಳನ್ನೇ ಬರ್ಕೊಬಿಡ್ತೀರಿ. ಹಾಗೆ ನೀವು ಮಾಡಬಾರ್ದು. ಇಲ್ಲಿ ಏನ್ ಕೇಳಿದರೆ, ನಿಮ್ಮನ್ನ ನೀವು ಯಾರೇ ಆಗಿದ್ರು, ನೀವು ಸುಮಾಶ್ರೀ ಆಗಿದ್ರು, ನೀವು ಚರಣ್ ಆಗಿದ್ರು, ಯಾರೇ ಆಗಿದ್ರು ಕೂಡ ಇಲ್ಲಿ ಯಾರನ್ನ ಕೇಳಿರ್ತಾರೆ ಅದನ್ನ ಮಾತ್ರ ನೀವು ಇಲ್ಲಿ ಹಾಕ್ಬೇಕಾಗಿರುತ್ತೆ. ಅಂದ್ರೆ ನಿಮ್ಮನ್ನು ಚಿತ್ರದುರ್ಗದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ಅನ್ಕೋಬೇಕು. ನೀವು ಚಿತ್ರದುರ್ಗದವರು, ನೀವು ಚಿತ್ರದುರ್ಗದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ, ಅದರಲ್ಲಿ ಯಾರು ಸಮರ್ಥ ಅಂತ ಹೇಳಿ ಭಾವಿಸ್ಕೊಂಡು ನಿಮ್ಮ ಶಾಲೆಗೆ ಗ್ರಂಥಾಲಯ ಸೌಲಭ್ಯ ಕಲ್ಪಿಸಿಕೊಡುವಂತೆ ನೀವು ಒಂದು ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನ ಬರಿಬೇಕಾಗಿರುತ್ತೆ. ನಿಮ್ಗೆ ಪತ್ರಲೇಖನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತೀರಿ ಅನ್ಸುತ್ತೆ. ಇವರಿಂದ ಯಾರಿಂದ? ಸಮರ್ಥ, ಸರ್ಕಾರಿ ಪ್ರೌಢಶಾಲೆ ಚಿತ್ರದುರ್ಗ. ಯಾರಿಗೆ ಬರಿಬೇಕು? ಇವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾಧಿಕಾರಿಗಳ ಕಚೇರಿ, ಚಿತ್ರದುರ್ಗ ಜಿಲ್ಲೆ. ಆಮೇಲೆ ಮಾನ್ಯರೇ, ವಿಷಯ ನಮ್ಮ ಶಾಲೆಗೆ ಗ್ರಂಥಾಲಯದ ಸೌಲಭ್ಯವನ್ನ ಕಲ್ಪಿಸಿಕೊಡುವಂತೆ ಕೋರಿ ಮನವಿ. ಅದಾದ್ಮೇಲೆ ನೀವು ಬರಿಬೇಕಾಗುತ್ತೆ, ಅದ್ರ ಬಗ್ಗೆ ವಿವರಣೆಯನ್ನ ಕೊಟ್ಟು ಅದಾದ್ಮೇಲೆ ನೀವು ತಮ್ಮ ವಿಶ್ವಾಸಿ ಯಾರಂತ ಬರಿಬೇಕು? ಸಮರ್ಥ ಅಂತ ಹೇಳಿ ಬರಿಬೇಕಾಗಿರುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ನಿಮಗೆ ಒಂದು ವೈಯಕ್ತಿಕ ಪತ್ರವನ್ನು ಕೇಳಿದರೆ ಅದಾದ್ರೂ ಬರಿಬಹುದು. ನೆಕ್ಸ್ಟ್ ನೋಡಿ, ಹದಿನೈದನೇ ಮೇನು, ಕೆಳಗಿನ ಯಾವುದಾದರೂ ಒಂದು ವಿಷಯಕ್ಕೆ ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ. ಇದು ಕೂಡ ಐದು ಅಂಕಗಳಿಗೆ ಇರುತ್ತೆ. ನೀವು ಪ್ರಬಂಧವನ್ನ ಬರಿಬೇಕಾದ್ರೆ ಪೀಠಿಕೆ, ವಿಷಯ ನಿರೂಪಣೆ ಹಾಗೂ ಉಪಸಂಹಾರ ಈ ಮೂರು ಅಂಶಗಳನ್ನ ಗಮನದಲ್ಲಿಟ್ಕೊಂಡು ಬರಿಬೇಕಾಗುತ್ತೆ. ಇಲ್ಲೂ ಕೂಡ ನಿಮ್ಗೆ ಎರಡು ಪ್ರಶ್ನೆಯನ್ನ ಕೇಳ್ತಾರೆ, ಎರಡರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಯನ್ನ ನೀವು ಆಯ್ಕೆ ಮಾಡ್ಕೊಂಡು ಬರಿಬೇಕಾಗುತ್ತೆ. ಹಾಗಾದ್ರೆ ಯಾವ್ದು ಕೇಳಿದರೆ? ಮಹಿಳಾ ಸಬಲೀಕರಣ ಕೇಳಿದ್ದಾರೆ. ಅದಾದ್ಮೇಲೆ ನೆಕ್ಸ್ಟು ಶಾಲೆಯಲ್ಲಿ ಮೌಲ್ಯ ಶಿಕ್ಷಣ ಅಂತ ಹೇಳಿ ಕೇಳಿದ್ದಾರೆ. ಇದು ಇವೆರಡರಲ್ಲಿ ಯಾವ್ದಾದ್ರೂ ನೀವು ಬರಿಬೇಕಾಗುತ್ತೆ. ಇದಕ್ಕೆ ಐದು ಅಂಕಗಳು ಇರುತ್ತೆ. ಇದಿಷ್ಟು ನಿಮ್ಮ ಇನ್ ನೀವು ಬರೆದಿರುವಂತಹ ಇಂದಿನ ಪ್ರಥಮ ಭಾಷೆ ಕನ್ನಡದ ಉತ್ತರ ಪತ್ರಿಕೆ ಆಗಿರುತ್ತೆ. ಎಲ್ಲರೂ ಕೂಡ ಎಕ್ಸಾಮ್ನ ಚೆನ್ನಾಗಿ ಮಾಡಿರ್ತೀರಿ ಅಂದ್ಕೊಂಡಿರ್ತೀನಿ. ಧನ್ಯವಾದಗಳು.